ಸರ್, ಕಾಂಗ್ರೆಸ್ ಪಕ್ಷ ಎಷ್ಟರ ಮಟ್ಟಿಗೆ ಲೀಡ್ ಕೊಡ್ಬೋದು ಸರ್ ಈಗ?
ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಇಷ್ಟು ಅಷ್ಟು ಅನ್ನೋಕ್ಕಿಂತ ಜನಗಳ ಅಭಿಪ್ರಾಯ. ಆದ್ರೆ ಒಳ್ಳೆ ನಮ್ಮ ಲಿಂಗಸೂರು ತಾಲೂಕಿನಾದ್ಯಂತ ಒಳ್ಳೆ ಚೆನ್ನಾಗಿ ಜನಸ್ಪಂದನೆ ಚೆನ್ನಾಗಿದೆ. ನಾವು ಕಳೆದ ಬಾರಿ ಏನು 22,000 ಸೋತಿದ್ವಿ, ಅದಕ್ಕಿಂತ ಮೀರಿ ನಾವು ಹೆಚ್ಚಿಗೆ ಗಳಿಸುವಂಥ ವ್ಯವಸ್ಥೆ ಮಾಡ್ತೀವಿ.
ಈ time guarantee versus Modi.
Guarantee plus ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಮಾಡಿರುವಂಥ ಯೋಜನೆಗಳು, ಅವ್ರು ಮಾಡುವಂಥ ಕಾರ್ಯಗಳಲ್ಲಿ ಯಾರಿಗೂ ತಾರತಮ್ಯ ಮಾಡಲಾರ್ದಂಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿರುವಂಥ ವ್ಯವಸ್ಥೆ ಇದೆ. ನಮ್ಮ ಸರ್ಕಾರ ಸಾಧನೆ ಇದೆ. ಸರ್ಕಾರ ಸಾಧನೆ ಪ್ರಕಾರ ನಾವು ಗೆಲ್ತೀವಿ ಅಂತ ಹೇಳ್ಕೊಂಡು ನಾವು ಭಾವಿಸ್ತೀವಿ.
ತಾಲೂಕಿನಲ್ಲಿ ಎಷ್ಟು ಮಟ್ಟಿಗೆ ವೋಟಿಂಗ್ ಆಗಿದೆ ಸರ್ ಈಗ? ಎಷ್ಟು ಪರ್ಸೆಂಟೇಜ್ ವೋಟಿಂಗ್ ಆಗಿದೆ ತಾಲೂಕಿನಲ್ಲಿ?
ಈಗ 50% ಆಗಿರ್ಬೇಕು. ಇನ್ನೂ ಒಂದು 15, 20, 22% ಆಗಬೇಕು. ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ಕಾರ್ಯಕರ್ತರು ಶ್ರಮಪಡಿಸಿ ಮನೆ ಮನೆಗೆ ಹೋಗಿ ಕರ್ಕೊಂಬಂದು ಮಾಡುವಂಥ ಕೆಲಸ. Thank you.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.